ಅರೆ ಹೊರಗಡೆ ಏನ್ ಮಾಡ್ತಾ ಇದ್ದೆ?
ಬಂದೆ ಸ್ವಾಮಿ. ಏನ್ರಿ ಇದು ಕೈಯಲ್ಲಿ ಕೈಚೀಲ?
ನೋಡಿ ಮಂಗ್ಲ, ಆ ಭೂತಾಯಿ ಕೊಟ್ಟ ಬಂಗಾರದ ಫಸಲಿದು, ತೆಗೆದುಕೋ. ಈ ವರ್ಷ ಇನ್ನು ಮುಂದೆ ರೈತ ನೆಮ್ಮದಿಯಿಂದ ಬದುಕಬಹುದು.
ಅಂದ್ರೆ ನೀವು ಹಾಕಿರುವ ಈ ಕಾಯಿಪಲ್ಯ ರೇಟು ತುಂಬಾ ಚೆನ್ನಾಗಿ ಬಂದಿದೆ ಅಂತ.
ಹಾ, ಏನಂತ ಹೇಳ್ಬೇಕು ಮಂಗ್ಲ, ಮಾರ್ಕೆಟಿನಲ್ಲಿ ಪ್ರತಿಯೊಂದು ಕಾಯಿಪಲ್ಯ ರೇಟು ಗಗನಕ್ಕೆ ಹೋಗ್ಬಿಟ್ಟಿದೆ. ಎಲ್ಲ ಎಲ್ಲ ಕಾಯಿಪಲ್ಯಗೆ ನೂರು ಇನ್ನೂರು ತೋರಿಸಿದಂತೆ ವ್ಯಾಪಾರ ನಡೆದಿದೆ. ಒಂದು ದಿನಕ್ಕೆ ಎಂಟು ಸಾವಿರ ರೂಪಾಯಿ ಅಂತ ಆಗ್ತದೆ. ಹೀಗೆ ಒಂದ್ ತಿಂಗಳು ಹೋದ್ರೆ ಈ ನಿನ್ನ ರೈತ ಶ್ರೀಮಂತರಾಗಬಹುದು ಮಂಗಳ, ಶ್ರೀಮಂತನಾಗಬಹುದು.
ಸ್ವಾಮಿ.
ಹಾ, ಯಾಕೆ ಮಂಗಳ ಈ ನಿನ್ನ ಕಣ್ಣಲ್ಲಿ ನೀರು?
ಆದ್ರೂ ರೀ, ಈ ನಿಮ್ಮ ಜೀವನ ಹಗಲು ರಾತ್ರಿ ಅನ್ನದೆ ಹೊಲದಲ್ಲಿ ನೀರು ಹಾಯಿಸಿ ಈ ರೀತಿ ಕಷ್ಟ ಪಡೆದುವನ್ನು ನೋಡಿದ್ರೆ ನನಗೆ ನನಗೆ ದುಃಖವನ್ನು ತಡೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ ರೀ, ಆಗ್ತಾ ಇಲ್ಲ.
ಮಂಗ, ಈ ರೈತ ಹುಟ್ಟಿದ್ದೆ ಕಷ್ಟ ಎಂಬ ನೇಗಿಲಿಗೆ ಹೆಗಲನ್ನು ಕೊಟ್ಟು, ಸುಖ ಎಂಬ ಉಡಿಯನ್ನು ಕಟ್ಟಿ, ಸಂತೋಷ ಎಂಬ ಬೀಜವನ್ನು ಬಿತ್ತುವುದಕ್ಕಾಗಿ ರೈತ ಹುಟ್ಟಿದ್ದಾನೆ. ಹಾ ನೋಡಿ ಮಂಗಳ, ಎಲ್ಲಿ ಒಂದ್ಸಾರಿ ನಗು, ನೀ ನಕ್ಕರೆ ತುಂಬಾ ಚಂದ, ಅದೇ ಅಲ್ಲದೆ ನೀನು ಹತ್ರೆ ಇನ್ನೂ ಚಂದ.
ಅಂದ್ರೆ
ಆ ಅಂದ್ರೆ ನೋಡಿ ಮಂಗಳ, ನೀನು ಅಳುವಾಗ ಅರುಣೋದಯದ ಹೂವಿನಂತೆ ಕಾಣ್ತಾ ಇರ್ತೀಯ. ಅದಕ್ಕಾಗಿ ನೀನಂದ್ರೆ ನನಗೆ ತುಂಬಾ ಇಷ್ಟ ನೋಡು ಗಂಗಾ ಮಂಗಳ.
ನಿಮ್ಮಂತ ಮುಗ್ಧ ಮನಸ್ಸಿನ ರೈತನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಪಡೆಯಬೇಕಾದ್ರಿ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೀನಿ ರೀ, ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೀನಿ. ಆದ್ರೆ ಈ ನಿಮ್ಮ ಒಂದೊಂದು ಮಾತನ್ನು ಕೇಳ್ತಾ ಇದ್ರಿ ಈ ನಮ್ಮ ಮನೆ ಸ್ವರ್ಗ ಅಂತ ಅನ್ಸುತ್ತಲ್ರಿ.
ನನಗೂ ಕೂಡ ಅಷ್ಟೇ ಮಂಗಳ, ನೀನಾಡದ ನುಡಿಗಳು ಅಂದರೆ ನೋಡಿ, ಕಡಲ ತೀರದ ಮುತ್ತಿನಂತೆ ಶಿಲಾಬಾಲಿಕೆಯ ಕತ್ತಿಯಂತೆ ಬೆಲೆ ಬಾಳುವ ಮಾತುಗಳಾಗಿವೆ ಈ ನಿನ್ನ ಮಾತುಗಳು. ಹಾ ನೋಡು ಮಂಗಳ, ಒಟ್ಟಾರೆ ನಿನ್ನಂತ ಸತಿ ಸಂಸಾರ ಜ್ಯೋತಿಯನ್ನು ಪಡೆಯಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೇನೆ.
ಅಂದಾಗ್ಲೇ ನಿಮ್ಮಂತ ರೈತರೇ ನಾಡಿನ ಉಸಿರಾಗುತ್ತಾರೆ. ಅದಕ್ಕೆ ಹೇಳ್ತಾರೆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆಯಾಗತ್ತೆ ಅಂತ.
ನೋಡಿ ಮಂಗಳ, ನಾವು ಹುಟ್ಟಿದ ಮೇಲೆ ನ್ಯಾಯ ನೀತಿ ಧರ್ಮವೇ ನಮ್ಮ ಉಸಿರು, ಹಾ ಪ್ರೀತಿ ವಿಶ್ವಾಸವೇ ನಮ್ಮ ಹಸಿರು. ನೋಡು, ಈ ಕಾಲಚಕ್ರ ಸುತ್ತುತ್ತಿರೋದಲ್ಲಿ ನಾವು ಹುಟ್ಟಿದ ಮೇಲೆ ಬರೀ ತುತ್ತಿಗಾಗಿ ನಾವು ಬದುಕಬಾರದು. ಹಣ್ಣು ಕೊಟ್ಟು ಇನ್ನೊಬ್ಬರಿಗೆ ನೆರಳು ಕೊಡುವ ಹೆಮ್ಮರವಾಗಿ ಬೆಳೆಯಬೇಕು. ಅದುವೇ ಈ ರೈತರ ಜೀವನ.
ರೀ, ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ ನನ್ನ ಜೊತೆಗೆ ಬೆಳದಿಂಗಳಾಗಿ ಹಾಡೋದಕ್ಕೆ.
ಹಾ ನೋಡಿ ಮಂಗಳ, ಈ ಸಂತೋಷ ಸಮಯದಲ್ಲಿ ಮಿಂಚಿನೊಂದಿಗೆ ಹಾಡುವಾರೇ ನಿನ್ನ ಪತಿರಾಯನೊಂದಿಗೆ.
ನನ್ನ ಪ್ರೀತಿ ದೇವಿ ನಿನಗೆ ಪ್ರೇಮಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮ ನನ್ನ ಹೃದಯ ರಾಜನು ನಿನಗೆ
ಅಣ್ಣ ಧರ್ಮರಾಜಣ್ಣ,
ಯಾಕೋ ಬೀರಣ್ಣ, ಹಾ ಇಷ್ಟೇಕೆ ತಡ ಮಾಡಿದೆ?
ಕುರಿಮರಿಗಳ ಜೊತೆ ಗುದ್ದಾಡಿ ಬರೋದ್ರೊಳಗೆ ಇಷ್ಟು ತಡವಾಯ್ತಣ್ಣ.
ದಿನಾಲು ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನು ಮಾತು ನೀ ಕೇಳ್ತಾ ಬರ್ತಾರೆ, ಕೋರ್ಟ್ ಕಚೇರಿಗೆ ಹೋಗುವ ಸಮಯ ಉಳಿದಿಲ್ಲ.
ತಮ್ಮ, ಇದೇನಪ್ಪ ಏನಪ್ಪ ನೀನಾಡುವ ಮಾತಿನ ಅರ್ಥ ಶಶಿಧರ್?
ಇಡೀ ಸುತ್ತ ಹತ್ತ ಹಳ್ಳಿಯ ಜನರು ಸುಮ್ಮನಿರುವಾಗ ಈತನೊಬ್ಬನೇ ಆ ವೀರಣ್ಣ ಎಂ ಎಲ್ ಎ ಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದಿಡೀ ಮಣ್ಣು ಕೂಡ ಕೊಡೋದಿಲ್ಲ ಅಂತ ಅವರಿಗೆ ಸವಾಲ್ ಹಾಕಿ ತಾಕತ್ತಿದ್ರೆ ನಿಮ್ಮನ್ನ ನೋಡ್ತೀನಿ ಅಂತ ಬಂದ್ ಹೇಳಿದ ಅಂತನ. ಇವನಿಗೆ ಹೇಗ್ ಮಾಡ್ಕಣ ರೈತರ ಚಳವಳಿ ಹೋರಾಟ?
ಇದು ರೈತರ ಹೋರಾಟದ ಚಳವಳಿಯಲ್ಲ ತಮ್ಮ, ಇದು ನಮ್ಮಂತ ದನ ಕುರಿಗಳ ಮೇಯಿಸುವ ಜನರ ಹೋರಾಟ. ಈ ರೈತರ ಭೂಮಿಯನ್ನು ಎತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳುವ ಈ ಫಲ, ಇದನ್ನು ಬಿಟ್ಟು ಬೇರೆ ಎಲ್ಲಾದರೂ ಕರಭೂಮಿ ನೋಡಿಕೊಳ್ಳಿ ಅಂದರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣ ಆದ್ರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಆ ರೈತರ ಮನೆಯಲ್ಲಿ ಒಬ್ಬನಾದ್ರೂ ನೌಕರಿ ಆಗುತ್ತಾನೆ. ಅದ್ರ ಚಿಂತೆ ಇವನ್ಗ್ಯಾಕಣ್ಣ? ಕುರಿ ಕಾಯುವುದಷ್ಟೇ ಇವನ ಕೆಲಸ.
ಅದೇ ಕುರಿ ಮೇಯಿಸುವ ಗೋಮಾಳು ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತ್ತು. ಅದನ್ನು ಕೇಳ್ತಾ ನೀ ಸುಮ್ಮನೆ ನಿಂತಿರುವೆ? ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ಆ ಗೌರ್ ತಂಟೆ ಬಿಡಿಸು, ಇಲ್ಲ ಅಂದ್ರೆ
ಏನು ಮಾಡ್ತೀಯೋ ಬೇಕಪ್ಪ? ನಿನ್ನ ಅವನ ಮಾತು ಕೇಳಿ ನಾನು ಇದ್ದ ಕುರಿಯನ್ನು ಮಾರಬೇಕೇ, ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿದ್ದು ಕ್ಷಮೆ ಕೇಳಬೇಕೇ?
ಹೌದು, ಎರಡರಲ್ಲಿ ಒಂದಾಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದರೇನು, ಮಂತ್ರಿ ಆದರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ಸಾಹೇಬನಾಗಲೆಂದು ಶಾಲೆ ಕಲಿಸಿದರೆ ನನಗೇ ಬುದ್ಧಿ ಹೇಳಲು ಬರ್ತಾನೆ. ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದರೆ ಅಂದು ಸಿಂಧುರ ಲಕ್ಷ್ಮಣ ಗೌಡನ ರುಂಡ ತೆಗೆದ ಹಾಗೆ ನಾನವರ ರುಂಡ ತೆಗೆದೇ ಬಿಡ್ತಿದ್ದೆ.
ಬೀರಣ್ಣ, ಧರ್ಮನ ಎದುರಿಗೆ ನಿನ್ನ ಮಾತೆ.
ಆ ತಮ್ಮ ಬೀರ, ನೋಡಿ ಒಳಗಡೆ ಹೋಗು ನೀನು. ಮಂಗಳ, ಬೀರನನ್ನು ಕರೆದುಕೊಂಡು ಒಳಗೆ ಹೋಗು.
ಯಾಕನ್ನ ಹೇಡಿಯಾಗಿ ಆ ಎಂ ಎಲ್ ಎ ಗೌಡನಿಗೆ ಹೆದರಿ ಹೇಡಿಯಾಗಿ ಒಳಗೆ ನಡೆಯಂತೀಯ? ಈ ಜಗದ ರೈತ ಇವನಿಗೆ ತಲೆ ಬಾಗುವಂತೀಯ?
ಬೀರ, ಇದು ಈ ನಿನ್ನ ಅಣ್ಣ ಧರ್ಮರಾಜ ಹಾಕಿದ ಆಜ್ಞೆ. ಹಾ, ಸುಮ್ಮನೆ ಒಳಗೆ ಹೊರಟು ಹೋಗು.
ಸರಿ ಬಾ ಅತ್ತಿಗೆ.
ಅಣ್ಣ, ಇವನ್ಯಾರಣ್ಣ ನಮ್ಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೆ ಏಕೆ ಇಷ್ಟು ಮಾತನಾಡಲು ಅಧಿಕಾರ ಕೊಟ್ಟೆ? ಅವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನ? ಅವನೊಬ್ಬ ಅನಾಥ.
ಶಶಿಧರ, ಇನ್ನೊಂದು ಸಾರಿ ಸಂಬೋಧಿಸಬೇಡ ಅನಾಥ ಅನಾಥ ಎಂದು. ಯಾಕೋ ಈ ವಿಷಯ ನಿನಗೆ ಯಾರು ಹೇಳಿದ್ರು? ಇವನ ಬಗ್ಗೆ ನಿನಗೇನಾದ್ರೂ ಗೊತ್ತಿದ್ದೀನಿ? ನೋಡು ಶಶಿಧರ, ಈ ವಿಷಯವನ್ನ ಆ ದುಷ್ಟ ಎಂ ಎಲ್ ಎ ದುಷ್ಟ ಎಂ ಎಲ್ ಎ ಈರನಗೌಡನೇ ಹೇಳಿರ್ಬೇಕು ನಿನಗೆ.
ಹೌದು.
ನೋಡು, ಅವನೊಬ್ಬ ಸಾಧಾರಣ ಮನುಷ್ಯನಲ್ಲ, ಅವನೊಬ್ಬ ಮನೆ ಮೂರ್ಖ ಗೌಡ. ಆ ಮನೆ ಮೂರ್ಖನ ಗೌಡನ ಮಾತು ಕೇಳಿ ನಿನ್ನ ಮನೆ ಮುರ್ಕೊಳ್ಳುವಿಯಾ? ಅದು ಅಲ್ಲದೆ ಆ ಎಂ ಎಲ್ ಎ ಗೌಡನ ಮಾತು ಮಾಡಿದ ಕೆಲಸ ನಿನಗೆ ಸರಿ ಅನಿಸ್ತಾ ಇದೆಯಾ? ನೋಡು ಶಶಿಧರ, ಈ ನಿನ್ನ ಅಣ್ಣ ಧರ್ಮರಾಜ ನುಡಿದ ಧರ್ಮದ ನುಡಿಯನ್ನು ತಿರಸ್ಕರಿಸಿ ನೀನೇನಾದ್ರೂ ಒಂದು ಹೆಜ್ಜೆ ತಪ್ಪು ನುಡಿದರೆ ಮುಂದೆ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನ ಬಾಳು ಸುಟ್ಟು ಹಾಕುತ್ತದೆ. ಎತ್ತರದಿಂದ ಮಾತನಾಡು.
ನೀನು ಕೂಡ ಆ ಬೀರನ ಮಾತೆ ಆಡಿದರೆ ಅದನ್ನು ಎದುರಿಸಲು ನಾನು ಸಿದ್ಧನಿದ್ದೇನೆ. ನನಗೆ ಆ ಗೌಡರ ಮಾತೆ ವೇದವಾಕ್ಯ. ಬರ್ತೀನಿ.
ಶಶಿಧರ್, ತಾಯಿ ದುರ್ಗಾ ಮಾತೆ, ಯಾಕಮ್ಮ ಯಾಕಮ್ಮ ಈ ಅಣ್ಣ ತಮ್ಮಂದ್ರಲ್ಲಿ ಎಂತ ಅಗ್ನಿ ಪರೀಕ್ಷೆ ತಂದೊಡ್ಡಿದ್ಯಾ? ನೋಡಿ, ನನ್ನ ತಮ್ಮ ಸಿಕ್ಕಾಪಟ್ಟಿ ಸಾಲಿ ಕಲ್ತಿದ್ದಾನೆ, ನನ್ನ ತಮ್ಮ ದೊಡ್ಡ ನೌಕರಿ ಸೇರ್ತಾನಂತ ನಾನು ಕನಸು ಕಟ್ಟಿಕೊಂಡಿದ್ಯಾ. ಆದ್ರೆ ಇಂಥ ಒದ್ದ ತಮ್ಮ ನನ್ನ ಬಾಯಿಗೆ ಬಂದಂತೆ ಮಾತನಾಡಿದ. ಇನ್ನು ಮುಂದೆ ಇನ್ನು ಮುಂದೆ ಇದೇ ರೀತಿ ಗಂಭೀರ ಪರಿಸ್ಥಿತಿ ಮುಂದುವರೆದರೆ ನನ್ನ ಪರಿಸ್ಥಿತಿ ಹೇಗೆ? ಅದು ಅಲ್ಲದೆ ಆ ಎಂ ಎಲ್ ಎ ವೀರನಗೌಡ ಬಿತ್ತಿದ ವಿಷದ ಬೀಜ ಇಂದಿಲ್ಲದ ನಾಳೆ ಮೊಳಕೆ ಒಡೆದು ಹೆಮ್ಮರವಾಗಿ ನಮ್ಮ ಸಂಸಾರವನ್ನು ಅಲಗಾಡಿಸಿದರೆ ಮುಂದೆ ನಾನು ಹೀಗೆ? ತಾಯಿ ದುರ್ಗಾ ಮಾತೆ, ಏನೇ ಆಗಲಿ ಈ ನನಗೆ ದಾರಿ ತೋರಿಸುವ ಭಾರ ನಿನ್ನೆ ಕೂಡಿದ ತಾಯಿ, ನಿನ್ನೆನೇ ಕೂಡಿದೆ.